ವೀಕ್ಷಕರೇ, ಅಭಿಮಾನಿಗಳಿಬ್ಬರು gilli ಅವರಿದ್ದಂತಹ ವೇದಿಕೆಗೆ ಏಕಾಏಕಿಯಾಗಿ ನುಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥವರೆಲ್ಲರೂ ಕೂಡ ಆ ಅಭಿಮಾನಿಗಳನ್ನು ವೇದಿಕೆಯಿಂದ ಹೊರಗಡೆ ಕಳಿಸ್ತಾರೆ. ಇಂಥ ಒಂದು ಘಟನೆ ನಡೆದಿರುವಂಥದ್ದು ನಿನ್ನೆ ಚನ್ನಪಟ್ಟಣದಲ್ಲಿ. ಈ ಒಂದು ಇವೆಂಟ್ನಲ್ಲಿ ತುಂಬ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ರು ಕೂಡ ಅದರಲ್ಲಿ ಸೆಂಟರ್ ಆಫ್ the attraction ಆಗಿದ್ದು gilli ಅವ್ರಿಗೆ. ಈ ಒಂದು ಕಂಪ್ಲೀಟ್ ಕಾರ್ಯಕ್ರಮನ gilli ಅವ್ರಿಗೋಸ್ಕರ ಆರ್ಗನೈಸ್ ಮಾಡ್ತಿರೋ ಥರ ಇತ್ತು. ಹಾಗೆ gilli ಅವ್ರು ಬರ್ತಾರೆ ಅನ್ನೋ ಕಾರಣಕ್ಕೆ ತುಂಬ ಜನ ಅಲ್ಲಿ ಸೇರಿದರು. ಯಾಕಂದರೆ ಈ ಇವೆಂಟ್ಸ್ಗಳಿಗೆ ಜನ ಸೇರಿಸೋದು ಅಷ್ಟು ಈಸಿ ಅಲ್ಲ, ಬಟ್ gilli ಅವ್ರು ಇರ್ತಾರೆ ಅನ್ನೋದು ಕಾರಣಕ್ಕೆ ತುಂಬ ಜನ ಅಲ್ಲಿ ಬಂದು ಸೇರಿದರು ನಿನ್ನೆ ನಡೆದಂತಹ ಇವೆಂಟ್ನಲ್ಲಿ. ಈ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಏನಾಯಿತು ಅಂತ ನೋಡೋಕೆ ಹೋಗೋದಾದರೆ, ಅಲ್ಲಿ ನಡೆದಿದ್ದಂಥ ಇವೆಂಟ್ಗೆ gilli ಅವರು ಗೆಸ್ಟಾಗಿ ಬಂದಿರುವಂಥ ಸಂದರ್ಭದಲ್ಲಿ ಅವ್ರನ್ನ ಆ್ಯಂಕರ್ ಅವರು ವೇದಿಕೆ ಮೇಲೆ ಕರೆದು ಅವ್ರಿಗೆ ಮೈಕನ್ನು ಕೊಡ್ತಾರೆ ಮಾತಾಡೋಕ್ಕೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ಇಬ್ಬರು ಅಭಿಮಾನಿಗಳು ಏಕಾಏಕಿ gilli ಅವ್ರನ್ನ ಮಾತಾಡಿಸ್ಬೇಕು ಅಂತ ವೇದಿಕೆ ಮೇಲೆ ಹತ್ತಿ ಓಡಿ ಬರ್ತಾರೆ. ಹತ್ತಿ ಓಡಿ ಬಂದು ಅವ್ರನ್ನ ಮಾತಾಡಿಸುವಂಥ ಭರದಲ್ಲಿ ಕೈ ಶೇಕ್ ಹ್ಯಾಂಡ್ ಮಾಡೋಕೆ ಹೋಗ್ತಾರೆ, ಅವ್ರನ್ನ ಟಚ್ ಮಾಡ್ತಾರೆ, ಅವ್ರನ್ನ ತಳ್ಳಾಟ ಇದೆಲ್ಲವೂ ಕೂಡ ಅಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಗಿರುವಂಥ ರೀತಿಯಲ್ಲಿ ನಡೆಯುತ್ತೆ. ಆಗ gilli ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಈ ಒಂದು ಇನ್ಸಿಡೆಂಟ್ಸ್ಗಳು ಯೂಶಲಿ ಯಾರ ಜೊತೆ ನಡೆಯುತ್ತೆ ಅಂದರೆ, ಒಂದು ಹತ್ತು ಇಪ್ಪತ್ತು ಹಿಟ್ ಸಿನಿಮಾ ಕೊಟ್ಟಿರುವಂತಹ ಹೀರೋಗಳ ಜೊತೆ ಅಥವಾ ರಾಜಕೀಯ ನಾಯಕರುಗಳ ಜೊತೆ ಅಥವಾ ಯಾವುದಾದ್ರೂ ಒಂದು ದೊಡ್ಡ ಅಚೀವ್ ಮಾಡಿ ತುಂಬ ವರ್ಷದಿಂದ ಅದೇ ಫೀಲ್ಡಲ್ಲಿ ಇರುವಂಥವ್ರಿಗೆ ನಡೆಯುವಂತಹ ಒಂದು ಸಾಮಾನ್ಯ ಈ ಥರ ಕೆಲವು ಸತಿ ಕೇಳಿರ್ತೀವಿ. ಆದರೆ ಒಂದು ರಿಯಾಲಿಟಿ ಶೋ ಮೂಲಕ ಜನಗಳಿಗೆ ಇಷ್ಟರ ಮಟ್ಟಿಗೆ ಹತ್ತಿರ ಆಗಿ ಜನಗಳನ್ನ ಇಷ್ಟು ಇಷ್ಟಪಡುವಂತಹ ಒಂದು ಸಂದರ್ಭದಲ್ಲಿ ಈ ಥರ ಒಂದು ಪ್ರೀತಿ ವಿಶ್ವಾಸನ ಗಳಿಸಿರುವಂಥ gilli ಅವ್ರಿಗೆ ಏನು ಮಾಡಬೇಕು ಅಂತ ಆ ಟೈಮಲ್ಲಿ ನಿಜವಾಗ್ಲೂ ಗೊತ್ತಾಗಲ್ಲ. ಅಷ್ಟೇ ಅಲ್ಲ, ಏನು ಆಗ್ತಿದೆ ಅಂತಲೇ ಅವ್ರಿಗೆ ಅರ್ಥ ಆಗಲ್ಲ. ಈಗಾಗಲೇ ತುಂಬ ಇಂಟರ್ವ್ಯೂಸ್ಗಳೆಲ್ಲ ಅವರು ಹೇಳಿದ್ದಾರೆ, ನನಗೆ ಇದು ಲೈಫಲ್ಲಿ ಏನಾಗ್ತಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಒಂದು ರಿಯಾಲಿಟಿ ಶೋ ಮೂಲಕ ಗೆದ್ದು ಬಂದವ್ರನ್ನ ಇಷ್ಟು ಮಟ್ಟಿಗೆ ಅಂದರೆ ತನ್ನ ಮನೆ ಮಕ್ಕಳಾಗಿ ನನ್ನ ಅವ್ರ ಮನೆಯಲ್ಲಿ ನಾನೊಬ್ಬ ಆಗಿದ್ದೀನಿ ಅನ್ನೋ ಥರ ನನ್ನೆಲ್ಲ ಟ್ರೀಟ್ ಮಾಡ್ತಿದ್ದಾರೆ. ಇವರ ಪ್ರೀತಿನ ನಾನು ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗಲ್ಲ. ಈ ಟೈಮಲ್ಲಿ ಯೂಶಲಿ ಏನಾಗುತ್ತೆ ಅಂದರೆ, ಅವ್ರು ಯಾವುದೇ ಥರ ರಿಯಾಕ್ಟ್ ಮಾಡಿದ್ರು ಕೂಡ ಪಾಪ ಅವ್ರ ಮೇಲೆ ದೂಷಿಸುವಂಥ ಕೆಲಸವನ್ನು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಅವ್ರು ಬೇರೆ ವೇದಿಕೆ ಮೇಲೆ ಹತ್ತು ಬಂದಾಗ ಅವರಿಬ್ಬರನ್ನ ಹೋಗ್ಲಿ ಬಿಡಿ ನಾನು ಮಾತಾಡಿಸ್ತೀನಿ ಅಂದರೆ ಇನ್ನೂ ಅಲ್ಲಿರುವಂಥ ಸಾವಿರಾರು ಜನ ಬರುವಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಅವ್ರು ಅವ್ರನ್ನ ಸರಿಯಾಗಿ ಮಾತಾಡಿಸ್ಲಿಲ್ಲ ಅಂತಂದರೆ, ನೋಡ್ದ್ಯಾ ಇಷ್ಟು ಬೇಗ ಅವನಿಗೆ ಎಷ್ಟು ದುರಾಂಕಾರ ಬಂದಿದೆ, ಒಂದೇ ಒಂದು ರಿಯಾಲಿಟಿ ಶೋ ಇಷ್ಟೊಂದು ಪಾಪ್ಯುಲಾರಿಟಿ ಸಿಕ್ಕ ತಕ್ಷಣ ಅವನ್ನ ಮಾತಾಡಿಸ್ಬೇಕು ಅಂತ ವೇದಿಕೆ ಮೇಲೆ ಬಂದಂಥ ಸಂದರ್ಭದಲ್ಲಿ gilli ಅವ್ರನ್ನ ಕಳಿಸೇ ಬಿಟ್ಟಿದ್ದಾನೆ, ಈ ಥರನೂ ಕೂಡ ಮಾತಾಡ್ತಾರೆ. ಬಟ್ ಯಾವಾಗ ಒಬ್ಬ ವ್ಯಕ್ತಿಗೆ ಈ ಥರ ಎಲ್ಲ ಒಂದು ರಿಯಾಲಿಟಿ ಶೋ ಅಥವಾ ಒಂದು ಶೋ ಮೂಲಕ ತುಂಬ ಪಾಪ್ಯುಲಾರಿಟಿ ಸಿಗುತ್ತೆ, ಅದನ್ನು ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬಟ್ ಈ ವಿಷಯನ gilli ಅವರು ತುಂಬ ಸೂಕ್ಷ್ಮವಾಗಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾವುದನ್ನು ಕೂಡ ತಮ್ಮ ತಲೆಗೆ ಏರಿಸ್ಕೊಳ್ದೆ ಅಥವಾ ಯಾವುದೇ ಅಹಂಕಾರ ಹಮ್ಮು ಬಿಮ್ಮು ತೋರಿಸ್ದೆ ತಾವು ಮೊದಲು ಹೇಗಿದ್ರೋ ಹಾಗೇ ಇರೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಅಲ್ಲಿರುವಂಥ ಜನಗಳು ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಈಗ ಇದ್ದಕ್ಕಿದ್ದ ಹಾಗೆ ಈ ಥರ ವೇದಿಕೆ ಮೇಲೆ ಓಡಿ ಬಂದು ಕೈ ಕೊಡೋಕ್ಕೆ ಬಂದಾಗ gilli ಅವ್ರು ಕೊಟ್ಟಿಲ್ಲ ಅಂತ ಅಂದರೆ ಪಾಪ ಅವ್ರನ್ನ ಮತ್ತೆ ದೂಷಿಸ್ತಾರೆ. ಕೊಟ್ಟರು ಕೂಡ ಎಲ್ಲರೂ ಓಡಿ ಬರ್ತಾರೆ. ಆ ಸನ್ ಇಂಥ ಸಂದರ್ಭಗಳನ್ನ ಫೇಸ್ ಮಾಡುವಂಥ ಸಂದರ್ಭದಲ್ಲಿ ಆ ಪ್ಲೇಸಲ್ಲಿರೋರಿಗೆ ತುಂಬ ಕಷ್ಟ ಆಗುತ್ತೆ. ನೆಕ್ಸ್ಟ್ ಟೈಮ್ ನಾನು ಏನು ಮಾಡಬೇಕು, ಆ ಥರ ವೇದಿಕೆಗಳಿಗೆ ಹೋಗಬೇಕಾ ಬೇಡವಾ, ನನ್ನಿಂದ ಇನ್ನೊಬ್ರಿಗೆ ಪ್ರಾಬ್ಲಮ್ ಆಗುತ್ತಾ, ಅವರೆಲ್ಲನೂ ಕೂಡ ಯೋಚನೆ ಮಾಡುವಂತಹ ಒಂದು ಸ್ಥಿತಿಗೂ ಕೂಡ ಅವ್ರು ತಲುಪ್ತಾರೆ. ಇಷ್ಟೇ ಅಲ್ಲ, ನಾವು ಈ ಥರ ಕ್ರೇಜ್ನ ನಾವು ಯೂಶಲಿ ನೋಡ್ತಿದ್ದಂತೂ ಪೊಲಿಟಿಷಿಯನ್ಸ್ಗೆ ಅಥವಾ ಹೀರೋಗಳಿಗೆ ಇಷ್ಟು ಇವ್ರು ಮಾತ್ರ ನೋಡ್ತಿದ್ದು. ಗಿರಿ ಯಾವಾಗಲೂ ಕೂಡ ಒಂದು ಹೀರೋ ಅಂದರೆ ಕಲ್ಪನೆ ಇರ್ತದೆ, ಸಿಕ್ಸ್ ಪ್ಯಾಕ್ ಇರಬೇಕು, ಅವ್ರು ಆ ಥರ ಮಾತಾಡಿದ್ರೆ ಇಷ್ಟ ಆಗುತ್ತೆ, ಈ ಥರ ಮಾತಾಡಿದ್ರೆ ಇಷ್ಟ ಆಗುತ್ತೆ ಅಂತ. ಬಟ್ ಫಸ್ಟ್ ಟೈಮ್ ನ್ಯಾಚುರಲ್ ಆಗಿ ತಾವು ಬೆಳೆದು ಬಂದ ಚಿಕ್ಕದ್ರಿಂದ ಹೇಗೆ ಬೆಳೆದು ಬಂದಿರ್ತಾರೆ ಅದೇ ಥರ ಇದ್ದು ತಮ್ಮನ್ನು ಇಷ್ಟಪಡುವಂತಹ ಒಂದು ಜನಗಳನ್ನ ಮನಸ್ಸನ್ನು ಅಷ್ಟರ ಮಟ್ಟಿಗೆ ಗೆದ್ದಿರುವುದಂತೂ ಮೋಸ್ಟ್ಲಿ ಗಿಲ್ಲಿನೇ ಇರಬೇಕು. ಯಾಕಂದರೆ ಏನು ಸೂಪರ್ ಹಿಟ್ಟು ಒಂದು ಹತ್ತು ಮೂವೀಸ್ಗಳನ್ನ ಕೊಟ್ಟಿಲ್ಲ, ಅಥವಾ ಸಿಕ್ಸ್ ಪ್ಯಾಕ್ನ ಇಟ್ಕೊಂಡಿಲ್ಲ, ಅಥವಾ ಅವ್ರ ಲ್ಯಾಂಗ್ವೇಜ್ ತುಂಬ ವಾವ್ ಅಟ್ರಾಕ್ಟಿವ್, ಅಷ್ಟು ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡ್ತಾರೆ, ಅಷ್ಟು ಅಟ್ರಾಕ್ಟಿವ್ ಮಾತಾಡ್ತಾರೆ, ಅದು ಯಾವುದೂ ಇಲ್ಲ. ತಾವು ಬೆಳೆದಂತಹ ನೇಚರ್ ಏನಿದೆ ಅಥವಾ ತಮ್ಮ ಸುತ್ತಮುತ್ತ ಅಂದರೆ ನಮ್ಮ ಸುತ್ತಮುತ್ತ ಏನು ನಡೀತಾ ಇದೆ, ಯಾರೆಲ್ಲ ಇದ್ದಾರೆ, ಅವ್ರು ಯಾವ ಥರ ಮಾತಾಡ್ತಾರೆ ಅಷ್ಟೇ ಅದೇ ಥರ ಮಾತಾಡಿಕೊಂಡು ಇವತ್ತು ಎಲ್ಲರ ಮೆಚ್ಚುಗೆನ ಗಳಿಸೋದಿದೆಯಲ್ಲ, ಅದು ತುಂಬ ಕಷ್ಟ. ಅದನ್ನು ಗಿಲ್ಲಿಯವರು ಈಗ ಆಲ್ರೆಡಿ ಅವರಿಗೆ ತುಂಬ ಪಾಪ್ಯುಲಾರಿಟಿ ಬಂದಿರೋದ್ರಿಂದ ಎಲ್ಲವನ್ನು ಕೂಡ ಪಡ್ಕೊಂಡಿದ್ದಾರೆ. ಇನ್ನು ಮುಂದೆ ಇರುವಂಥ ಅವ್ರಿಗೆ ಸವಾಲುಗಳಂದರೆ ಈ ಥರದ್ದೇನೆ, ಅವ್ರು ಎಲ್ಲಿ ಹೋದಾಗ ಹೇಗೆ ಮಾತಾಡಬೇಕು, ಏನನ್ನ ಮಾತಾಡಬೇಕು, ಯಾವ ಪ್ರೋಗ್ರಾಮ್ಗೆ ಹೋಗಬೇಕು, ಎಲ್ಲಿ ಹೋಗಬಾರ್ದು. ಇವಾಗ ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಒಂದು ಇವೆಂಟ್ಗೆ ಕರೆದಾಗ ಹೋಗಿ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಹೋದರೆ ಒಂಥರ ಪ್ರಾಬ್ಲಮ್, ಹೋಗಲಿಲ್ಲ ಅಂದರೆ ಒಂಥರ ಪ್ರಾಬ್ಲಮ್. ಇನ್ನು ಬೌನ್ಸರ್ಸ್ಗಳನ್ನೆಲ್ಲ ಇಟ್ಕೊಂಡು ಇನ್ನು ಫ್ಯೂಚರಲ್ಲಿ ಎಲ್ಲಾದರೂ ಹೋಗಬೇಕು ಅಂದರೆ ಅವರ ಇಷ್ಟೆಲ್ಲ ಪಾಪ್ಯುಲಾರಿಟಿ ತೊಗೊಂಡ್ಮೇಲೆ ಅವರ ಸ್ಥಿತಿ ಅಂದರೆ ಅವರ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದಾಗ ಎಲ್ಲಾದರೂ ಒಂದು ಆರಾಮಾಗಿ ಇವಾಗ ಈಗಿರುವಂಥ ಸಿಚುವೇಷನ್ನಲ್ಲಿ ಆರಾಮಾಗಿ ಒಂದು ಮಾಲ್ಗೆ ಹೋಗೋಕ್ಕಾಗಲ್ಲ, ಆರಾಮಾಗಿ ತನ್ನ ಮನೆಗೆ ತಾವು ಹೋಗೋಕ್ಕಾಗ್ತಾಯಿಲ್ಲ. ಯಾಕಂದರೆ ಅಲ್ಲಿ ಅಷ್ಟು ಜನ ಸೇರಿರ್ತಾರೆ, ಅವ್ರಿಗೆ ಇವರಿಂದ ಅವರಿಗೆ ಡಿಸ್ಟರ್ಬ್ ಆಗಬಾರ್ದು. ಅಂದರೆ ಇವ್ರು ಬಂದಿರೋಂಥ ಸಂದರ್ಭದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಮೊನ್ನೆ ಮಳವಳ್ಳಿಗೆ ಹೋದಂಥ ಸಂದರ್ಭದಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ಮಂಡ್ಯ ರೋಡ್. ಇದರಿಂದ ಎಷ್ಟೋ ಜನ ಅವ್ರನ್ನ ನೋಡೋಕೆ ಬಂದಿರ್ತಾರೆ, ಖುಷಿ ಪಟ್ಟಿರ್ತಾರೆ, ಹೌದು. ಆದರೆ ಅದರಿಂದ ಅವು ಬೇರೆ ಬೇರೆ ತಮ್ಮ ತಮ್ಮ ಕೆಲಸಗಳಿಗೆ ಎಲ್ಲಾದರೂ ಹೋಗಬೇಕು ಅಂತಿದ್ದವ್ರಿಗೆ ಅಥವಾ ಅಲ್ಲೇ ಸ್ಟಕ್ಕಾಗಿ ಜಾಮ್ ಆಗೋವಂಥದ್ದು ಇದೆಲ್ಲವೂ ಕೂಡ ಪ್ರಾಬ್ಲಮ್ಸ್ ಆಗೋಕ್ಕೂ ಕೂಡ ಶುರು ಆಗುತ್ತೆ. ಅದು ಕೆಲವ್ರಿಗೆ ಇರಿಟೇಟ್ ಕೂಡ ಆಗುತ್ತೆ. ಯಾಕಂದರೆ ಅವ್ರವ್ರ ಪರ್ಸ್ನಲ್ ಏನಿರುತ್ತೋ ಗೊತ್ತಿಲ್ಲ, ಅವ್ರವ್ರ ಕೆಲಸಕ್ಕೆ ಅದನ್ನು ಡಿಸ್ಟರ್ಬ್ ಮಾಡ್ದಂಗೂ ಆಗುತ್ತೆ. ತನ್ನ ಮನೆಗೆ ತಾನು ಹೋಗೋಕ್ಕಾಗ್ತಾಯಿಲ್ಲ ಇವಾಗಿರುವಂಥ ಸ್ಥಿತಿ ಸಿಚುವೇಶನ್ಸಲ್ಲಿ. ಸೊ ಈ ಪಾಪ್ಯುಲಾರಿಟಿನ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಇದೆ. ನೆನ್ನೆ ನಡೆದಂತಹ ವೇದಿಕೆಯಲ್ಲಿ ಡಿ ಕೆ ಶಿವಕುಮಾರ್ ಅವರಿದ್ದರು, ಹಾಗೆ ಸಿ ಪಿ ಯೋಗೇಶ್ವರ್ ಇದ್ದರು, ಒಂದಿಷ್ಟು ಜನ ನಾಯಕರುಗಳು ಕೂಡ ಇದ್ದರು. ಅವರು ಎಲ್ಲರೂ ಕೂಡ ಹೇಳ್ತಿದ್ದಿದ್ದು ಜನಗಳಿಗೆ ಆ ವೇದಿಕೆಯಲ್ಲಿ ಇರಿ ಗಿಲ್ಲಿಯವ್ರು ಬರ್ತಾರೆ, ಇರಿ ಗಿಲ್ಲಿಯವ್ರು ಬರ್ತಾರೆ ಅಂತ. ಅಂದರೆ ಒಂದು ರಿಯಾಲಿಟಿ ಶೋಲ್ಗೆ ಗೆದ್ದಿರುವಂತಹ ಈ ವ್ಯಕ್ತಿಗೆ ರಾಜಕಾರಣಿಗಳು ಕೂಡ ತನಗಿಂತ ಅವನೇ ಈ ಜನಗಳಿಗೆ ಇಂಪಾರ್ಟೆಂಟ್ ಅನ್ನೋದನ್ನು ಅವ್ರಿಗೂ ಕೂಡ ಅರ್ಥ ಮಾಡಿಕೊಂಡು ಅವ್ರಿಗೆ ವಿಶ್ ಮಾಡೋದಿರ್ಬೋದು, ಅವ್ರನ್ನ ಕರೆಸಿ ಸನ್ಮಾನ ಮಾಡೋದಿರ್ಬೋದು, ಅವ್ರನ್ನ ಭೇಟಿಯಾಗೋದಿರ್ಬೋದು. ಲಾಸ್ಟ್ ಸೀಸನ್ನಲ್ಲಿ ಕಾರ್ತಿಕ್ ಅವರು I think ಒಂದು ಟ್ರೋಫಿನ ತೊಗೊಂಡು ಸಿದ್ದರಾಮಯ್ಯ ಅವ್ರ ಹತ್ರ ಹೋಗಿದ್ದಾಗ ಸಿದ್ದರಾಮಯ್ಯ ಅವರು ಹೌದಾ ಬಿಗ್ ಬಾಸ್ ಅಂತ ಒಂದು ಕಾರ್ಯಕ್ರಮ ಇದೆಯಾ, ಅದೇನದು ಅಂತ ಕೇಳಿರ್ತಾರೆ. ಬಟ್ ಈ ಸಲ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ gilli ಅವ್ರನ್ನ ಅವರೇ ಕರೆಸಿ ಸನ್ಮಾನ ಮಾಡಿ ನಿನಗೆ ಅಷ್ಟೊಂದು ಓಟ್ ಬಂದಿದೆಯಾ ಕಾರ್ಯಕ್ರಮದಿಂದ ಅಂತ ಕೇಳುವಂಥ ಒಂದು ಹಂತಕ್ಕೆ ತಲುಪಿದ್ದಾರೆ gilli ಅವರು. ಅಷ್ಟೇ ಅಲ್ಲ, ಇದರಲ್ಲಿ ಅವ್ರ ಸ್ವಾರ್ಥಗಳು ಕೂಡ ಇರುತ್ತೆ. ಯಾರೇ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ನಲವತ್ತೈದು ಕೋಟಿ ಓಟ್ ಬಂದಿದೆ ಅಂತ ಅಂದಾಗ ಇವ್ರಿಗೆ ನಾನು ಸ್ವಲ್ಪ ಎನ್ಕರೇಜ್ ಮಾಡಿದರೆ ನಮಗೂ ಕೂಡ ಜನಗಳು ನಮ್ಮನ್ನು ಕೂಡ ಇಷ್ಟಪಡ್ತಾರೆ. ಓ ನಮ್ಮ ಎಮ್ ಎಲ್ ಎ ಇರ್ಬೋದು ಅಥವಾ ನಮ್ಮ ಎಮ್ ಪಿ ಇರ್ಬೋದು, ಇವ್ರನ್ನ ಇಷ್ಟಪಡ್ತಿದಾರಲ್ಲ, ನಮ್ಮ ಎಮ್ ಎಲ್ ಎ ಎಮ್ ಪಿಗೂ ನಾವು ಇಷ್ಟ, ನಮಗೂ ಅವರಂದರೆ ಇಷ್ಟ ಅನ್ನೋ ಥರ ಜನಗಳ ಮೈಂಡ್ಗೆ ಸೆಟ್ ಮಾಡೋಣ ಅನ್ನೋ ಥರ ಈ ಸಲ ಎಲ್ಲರೂ ಕೂಡ ಅವ್ರವ್ರ ಆಪರ್ಚು ಇದು ಸಿಕ್ಕಿರುವಂಥ ಟೈಮಲ್ಲಿ ಅವ್ರಿಗೆ ಏನು ಯಾವ ಥರ ಬೇಕೋ ಆ ಥರನ ಅವರು ಕೂಡ ಬಳಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಬಟ್ gilli ತುಂಬ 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 ಕ್ಲೆವರ್ ಇದ್ದಾರೆ. ಹಾಗೆ ಈ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಅವ್ರು ಯಾವುದೇ ಒಂದು ಹೊಗಳಿಕೆಗೆ ತುಂಬ ಹಿಗ್ಗದೆ ಯಾರೋ ಒಬ್ರು ಏನೋ ಅಂದರು ಅಂತ ಅವ್ರ ಬಗ್ಗೆ ನೆಗೆಟಿವ್ನು ಕೂಡ ಮಾತಾಡ್ತಾರೆ. ಇವಾಗ ಎಷ್ಟೋ ಇಂಟರ್ವ್ಯೂಸ್ಗಳಲ್ಲಿ ಆ್ಯಂಕರ್ಗಳು ತಿರುಗಿಸಿ ಮುರುಗಿಸಿ ಕೇಳಿದ್ರು ಕೂಡ ಯಾರ ಬಗ್ಗೆನೂ ಎಲ್ಲೂ ನೆಗೆಟಿವ್ ಆಗಿ ಮಾತಾಡ್ತಿಲ್ಲ. ಹಾಗೆ ಎಲ್ಲೋ ಒಂದು ಕಡೆ ನನಗೆ ಪಾಪ್ಯುಲಾರಿಟಿ ಸಿಕ್ಬಿಟ್ಟಿದೆ ಅಂತ ಅವರು ತಲೆ ತಿರುಗ್ದಾಗೆ ಹಾಡ್ತಾರಲ್ವ, ಆ ಥರನೂ ಕೂಡ ಅವ್ರು ಆಡ್ತಾ ಇಲ್ಲ. ಅವ್ರು ನೀಟಾಗಿ ಬ್ಯಾಲೆನ್ಸ್ನ ಮಾಡ್ತಾರೆ ಅವ್ರಿಗೆ ಬಂದಿರುವಂಥ ಒಂದು ಈ ನೇಮ್ ಫೇಮನ್ನು. ಬಟ್ ಇದನ್ನು ತುಂಬ ದಿನ ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ಅವರಿಗೆ ಒಳ್ಳೆ ಒಂದು ಇವಾಗ ಒಳ್ಳೆ ಪೀಕ್ ಟೈಮಲ್ಲಿದ್ದಾರೆ. ಅವರದ್ದು ಡೈರೆಕ್ಷನ್ಗೆ ಹೋಗ್ತಾರಾ, ಕಾಮಿಡಿಯನ್ ಆಗ್ತಾರಾ, ಅಥವಾ ಮತ್ತೆ ರಿಯಾಲಿಟಿ ಶೋನೇ ಮಾಡ್ತಾರಾ? ಇದು ಒಂದೇ ರಿಯಾಲಿಟಿ ಶೋಗೆ ಅವ್ರದ್ದು ಎಲ್ಲ ಪಾಪ್ಯುಲಾರಿಟಿ ನೆಕ್ಸ್ಟ್ ಶೋಗೆ ಕಟ್ಟಾಗಬಾರ್ದು. ಸೊ ಅದನ್ನು ಹೇಗೆ ಕ್ಯಾರಿ ಮಾಡ್ತಾರೆ, ನೆಕ್ಸ್ಟ್ ಸ್ಟೆಪ್ ಏನು ತಗೋತಾರೆ ಅನ್ನೋದು ಅವ್ರಿಗೆ ಅವ್ರಿಗೇ ಒಂದು ಭಯ ಇದೆ ಅಂತೆ. ಅಂದರೆ ನಾನು ನೆಕ್ಸ್ಟ್ ಸ್ಟೆಪ್ ಹೇಗೆ ತೊಗೋಬೇಕು ಅನ್ನೋದು ಅವ್ರಿಗೆ ಇನ್ನೂ ಕೂಡ ಭಯ ಇದೆ ಅಂತ ಹೇಳ್ತಿದ್ರು. ಒಟ್ಟಾರೆಯಾಗಿ ಇದನ್ನೆಲ್ಲ ನೋಡಿದಾಗ ಯಾವುದಾದ್ರೂ ಒಂದು ವ್ಯಕ್ತಿ ಆಸೆ ಪಟ್ಟಿರ್ತಾನೆ, ನನ್ನ ಜೀವನದಲ್ಲೂ ಒಂದು ಈ ಥರ ದಿನ ಬರಬೇಕು ಅಂತ. ಆ ದಿನನ ಇವತ್ತು ನಿಜವಾಗ್ಲೂ ಕೂಡ gilli ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಒಂದಿನ ಬಯಸಿರ್ತಾರೆ, ಇವತ್ತು ಅವರಿಗೆ ಸಿಕ್ಕಿದೆ. gilli ಅವರು ಅದನ್ನು ಕಷ್ಟಪಟ್ಟು ತಮ್ಮ ಶ್ರಮದಿಂದನೇ ಅವರು ಪಡ್ಕೊಂಡಿರುವಂಥದ್ದು. ಅವರು ಮೋಸ್ಟ್ಲಿ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ತುಂಬ ಇಷ್ಟ ಆಗಿರ್ಬೋದು, ಬಟ್ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಈಗಾಗಲೇ ಅವ್ರು ಪಾಪ್ಯುಲರ್ ಆಗಿದ್ದರು. ಒಂದಿಷ್ಟು ಒಂದು ಇಪ್ಪತ್ತೈದು ಜನ ಪರ್ಸೆಂಟ್ ಜನಕ್ಕೆ ಗೊತ್ತಿದ್ದರೆ ಇವಾಗ ಒಂದು ಎಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಗೊತ್ತಾಗುವಂಥ ಥರ ಆಗಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಅಂದರೆ ಎಲ್ರಿಗೂ ಕೂಡ ಈ ಥರ ಒಂದು ಅವಕಾಶ ಸಿಗಲ್ಲ, ಬಟ್ gilli ಗೆ ಸಿಕ್ಕಿದೆ, ಅದನ್ನು ಅವ್ರು ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗೆ.